Hello friends, welcome back to the YouTube channel. For friends, ಇವತ್ತು ಒಂದು ಲೇಟೆಸ್ಟ್ ಒಂದು ಇನ್ಫಾರ್ಮೇಷನ್ ತೊಗೊಂಡು ಬರ್ತಾ ಇದ್ದೀನಿ, ಒಂದು ಶಿಕ್ಷಕರ ನೇಮಕಾತಿಯ ಕುರಿತು. ಸೊ ಇಲ್ಲಿ ನೀವು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು, ಒಂದು 2022 ಮತ್ತು 23ನೇ ಸಾಲಿನಲ್ಲಿ ಆಯ್ಕೆಯಾಗಿ ಒಂದು ಕರ್ತವ್ಯಕ್ಕೆ ಹಾಜರಿಗೊಂದು ಪದವೀಧರ ಶಿಕ್ಷಕರ ಅಂದ್ರೆ ಒಂದು ಏನೊಂದು ಪರೀಕ್ಷೆ ನಡೆದಿತ್ತು, ಒಂದು GPSTR ಒಂದು ಎಕ್ಸಾಮ್ಸ್ ಒಂದು 2022 ಮತ್ತು 23 ತಲೆ ಒಂದು ಆಯ್ಕೆಯಾದಂಥ ಅಭ್ಯರ್ಥಿಗಳ ಒಂದು ಆ ಪದವೀಧರ ಶಿಕ್ಷಕರು ಆ ಒಂದು ಅವರ ಬಗ್ಗೆ ಒಂದು ಲೇಟೆಸ್ಟ್ ಒಂದು ಇನ್ಫಾರ್ಮೇಷನ್ ತಗೊಂಡು ಬರ್ತಾ ಇದ್ದೀನಿ. ಸೊ ಒಂದು ಆಯ್ಕೆಯಾದಂಥ ಪದವೀಧರ ಶಿಕ್ಷಕರ ಬಗ್ಗೆ ಒಂದು ಮಾಹಿತಿ. ಸರ್ಕಾರಿ ಪ್ರಾಥಮಿಕ ಶಾಲೆಗಳಿಗೆ 2022 2023ನೇ ಸಾಲಿನಲ್ಲಿ ಆಯ್ಕೆಯಾಗಿ ಕರ್ತವ್ಯಕ್ಕೆ ಹಾಜರಾಗಿರುವ ಪದವೀಧರ ಪ್ರಾಥಮಿಕ ಶಿಕ್ಷಕರು ಅಂದರೆ 6ರಿಂದ 8ನೇ ತರಗತಿ ಸಿ ವಲಯದ ಶಾಲೆಗಳಲ್ಲಿನ ಖಾಲಿ ಹುದ್ದೆಗಳಿಗೆ ಕೌನ್ಸಿಲಿಂಗ್ ಮೂಲಕ ಸ್ಥಳ ನಿಯುಕ್ತಿ ಮಾಡುವಂತೆ ಒಂದು ಶಾಲಾ ಶಿಕ್ಷಣ ಇಲಾಖೆ ಒಂದು ಸೂಚನೆ ಕೂಡ ಒಂದು ನೀಡಿದೆ. ಸೊ ಒಂದು ಜುಲೈ 4ರಂದು ಕೌನ್ಸಿಲಿಂಗ್ ನಡೆಸಿ ಸ್ಥಳ ಹಂಚಿಕೆ ಮಾಡಲು ಒಂದು ನಿರ್ದೇಶನ ಕೂಡ ಒಂದು ಶಾಲಾ ಶಿಕ್ಷಣ ಇಲಾಖೆ ಸೂಚಿಸಿದೆ. ಸೊ ಒಂದು ಸಿ ವಲಯದಲ್ಲಿ ಒಂದು ಪದವೀಧರ ಶಿಕ್ಷಕರು ಅಂದರೆ ಪ್ರಾಥಮಿಕ ಶಿಕ್ಷಕರು 6ರಿಂದ 8ನೇ ತರಗತಿ ಒಂದು ಅಭ್ಯರ್ಥಿಗಳಿಗೆ ಕೌನ್ಸಿಲಿಂಗ್ ಮೂಲಕ ಒಂದು ಸ್ಥಳನ ನಿಯುಕ್ತಿ ಮಾಡುವಂತೆ ಒಂದು ಶಾಲಾ ಶಿಕ್ಷಣ ಇಲಾಖೆ ಸೂಚನೆ ಕೂಡ ಒಂದು ನೀಡಿದೆ.